ನಾನೀಗ ಬನಶಂಕರಿ ದೇವಸ್ಥಾನದ ಎದುರುಗಡೆ ನಿಂತ್ಕೊಂಡಿದ್ದೀನಿ ದಯವಿಟ್ಟು ಇದನ್ನು ಗಮನಿಸಿ ತುಂಬಾ ಭಯಾನಕವಾಗಿದೆ ಅಸುರಕ್ಷಿತವಾಗಿದೆ ಜೊತೆಗೆ ಅಸ್ವಚ್ಛವಾಗಿದೆ ಇಲ್ಲಿ ನೋಡಿ ಇದಷ್ಟು ಅಸ್ವಚ್ಛವಾಗಿದೆ ಇದು ಕೂಡ ಕಟ್ಟಬೇಕು ಬನ್ನಿ ಅದರ ಎದುರುಗಡೆ ನೋಡಿ ಅಲ್ಲಿ ನೋಡಿ ಎಷ್ಟು ಅಸ್ವಚ್ಛವಾಗಿದೆ ಕಂಬಗಳು ಬಿದ್ದಿದ್ದಾವೆ ನೋಡಿ ಹಾಗೆಯೇ ಇಲ್ಲೂ ಕೂಡ ಸುಮಾರು ದಿನಗಳಿಂದ ತಾತ್ಕಾಲಿಕ ರಾಡಿಕೆಗಳನ್ನು ಹಾಕಿದ್ದಾರೆ ಇದಕ್ಕೂ ಕೂಡ ಒಂದು ಪರಿಹಾರ ಸಿಗಬೇಕು ನಾನು ನಮ್ಮ ಅಧಿಕಾರಿಗಳಲ್ಲಿ ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ ದಯವಿಟ್ಟು ಇವುಗಳತ್ತ ಗಮನ ಹರಿಸಿ